Hello everyone, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ತಮ್ಲೈನ್ ನೋಡಿದ್ರೆ ಗೊತ್ತಾಗ್ಬೋದು ಇದು ಯಾವ ವಿಡಿಯೋ ಅಂತ. ಹೌದು, ಇದು ನಮ್ಮ ಅಣ್ಣನ ಮದುವೆ ವೀಡಿಯೋಸ್ ಆಗಿರುತ್ತೆ. ನಾನು ನಮ್ಮ ಅಣ್ಣನ ಮದುವೆ ವೀಡಿಯೋಗಳನ್ನ ಡೇ ಒನ್ ಡೇ ಟು ಆ ಥರ ಹಾಕೋಣ ಅಂತೇಳಿ ಇದು ಡೇ ಒನ್ ವೀಡಿಯೋ ಆಗಿರುತ್ತೆ. ನಾವಿವತ್ತು ಹಸೆ ಶಾಸ್ತ್ರ ಹಾಗೆ ಹಳದಿ ಶಾಸ್ತ್ರ, ಚಪ್ರ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರದ್ದು ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ because health issues ಇದ್ದಿದ್ದರಿಂದ. ಸೊ ಶುಕ್ರವಾರ ನಾವು ಬೆಳಗ್ಗೆ ಅಮ್ಮನ ಮನೆಯಿಂದ ಎಲ್ಲ ರೆಡಿಯಾಗಿ ಅಣ್ಣನ ಮನೆ ಹತ್ರ ಬಂದು ಈಗ ಒಳ್ಕಲ್ ಪೂಜೆ ಮಾಡೋಕ್ಕೆ ಒಳ್ಕಲ್ಲಿಗೆ ಹಾಗೆ ಒನಕೆಗೆ ಸ್ಯಾರಿನೆಲ್ಲ ಉಡಿಸಿ ರೆಡಿ ಮಾಡ್ತಾಯಿದ್ವಿ. ನಾನು ಮತ್ತು ನಮ್ಮ ಅತ್ತಿಗೆ, ಅವರು ನಮ್ಮ ದೊಡ್ಡ ಅತ್ತಿಗೆ ಆಗಬೇಕು. ನಾನು ಇದರಲ್ಲಿ ಹಾಗೆ ಕೆಲವೊಬ್ಬೊಬ್ಬರನ್ನ ನನ್ನ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ತೀನಿ. ಸೊ ಅದೆಲ್ಲ ರೆಡಿ ಮಾಡಿಬಿಟ್ಟು ಅಲ್ಲಿಂದ ಸೀದಾ ನಾವು ಇವಾಗ ಗಂಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲೇ ಅಣ್ಣನ ಮನೆ ಹತ್ರ ಎದುರುಗಡೆ ಟ್ಯಾಂಕ್ ಇದೆ. ಸೊ ಹಾಗಾಗಿ ಅಲ್ಲೇ ಗಂಗೆ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದಿದ್ವಿ. ಸೊ ನಾವು ಮನೆಯಿಂದನೇ ರೆಡಿಯಾಗಿ ಬಂದಿದ್ವಲ್ಲ, ಇನ್ನು ಕೆಲವರು ರೆಡಿ ಆಗಿರಲಿಲ್ಲ. ಸೊ ಹಾಗಾಗಿ ರೆಡಿ ಆದವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಸೊ ನಾವೇನಿಲ್ಲ, ಗಂಗೆ ಪೂಜೆನ ಐದು ಗಂಗೆಗಳನ್ನ ಪೂಜೆ ಮಾಡ್ತೀವಿ. ಒಂದು ಕಳಸ, ಇನ್ನು ನಾಲ್ಕು ಕೊಡಪಾನಗಳನ್ನ ಇಟ್ಟು ಪೂಜೆನ ಮಾಡ್ತೀವಿ. ಸೊ ನಿಮ್ಮ ಕಡೆನೂ ಈ ಥರ ಶಾಸ್ತ್ರಗಳನ್ನ ಮಾಡ್ತೀರಾ ಅಂತ ದಯವಿಟ್ಟು ತಿಳಿಸಿ. ನಮ್ಮ ಕಡೆ ಇದು ನನಗೆ ಅಷ್ಟು ನನಗೆ ಶಾಸ್ತ್ರಗಳು ಬರಲ್ಲ. ನಮ್ಮ ಅತ್ತಿಗೆದಿರ ಜೊತೆ ಸೇರಿಕೊಂಡು ನಾನು ಅಲ್ಪ ಸ್ವಲ್ಪ ಕಲಿತಾ ಇದ್ದೀನಿ, ಸ್ವಲ್ಪ ಕಲ್ತಿದ್ದೀನಿ. ಗೊತ್ತಿರೋದನ್ನ ಮಾಡಿಕೊಂಡು ಗೊತ್ತಿಲ್ಲದಿರೋದನ್ನ ಕೇಳಿ ತಿಳ್ಕೊತೀನಿ. ನನಗೆ ಏನೇ ಒಂದನ್ನು ಕಲಿಬೇಕು ಅನ್ನೋದು ಒಂಥರ ಆಸೆ. ಬಟ್ ಯಾವುದನ್ನೇ ಆಗಲಿ ನಾನು ಕೇಳಿ ಮಾಡಿ ತಿಳ್ಕೊಂಡೇ ಕಲಿಯೋದು. ಆಲ್ಮೋಸ್ಟ್ ಆಲು ನನಗೆ ಕಲಿಬೇಕು ಅನ್ನೋ ಹುಮ್ಮಸ್ಸು ತುಂಬ ಇದೆ. ಸೊ ಹಾಗಾಗಿ ನಾನು ಎಲ್ಲ ಅವ್ರನ್ನ ಕೇಳಿಬಿಟ್ಟು ಕೆಲವೊಂದನ್ನು ತಿಳ್ಕೊತಾ ಇದ್ದೆ. ಅವ್ರ ಜೊತೆ ನಾನು ಸೇರಿಕೊಂಡು ಈ ಥರ ಎಲ್ಲ ಮಾಡಿದ್ರೆ ನಮಗೂ ಐಡಿಯಾಸ್ ಬರುತ್ತೆ ಅಂತ ಹೇಳಿ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಗಂಗಮ್ಮನ ಪೂಜೆ ಅಂತ ಮಾಡ್ತೀವಿ. ಸೊ ನಾವು ಗಂಗಮ್ಮನ ಈ ಥರ ಮಣ್ಣನ್ನು ಮೆತ್ತಿಗೆ ಥರ ಮಾಡಿ ಅದಕ್ಕೆ ಮೂರು ಕಲ್ಲು ಇಟ್ಟು ಅದನ್ನು ಪೂಜೆ ಮಾಡಿ ಆಮೇಲೆ ಅದನ್ನು ನೀರಿಗೆ ಬಿಡ್ತೀವಿ ಲಾಸ್ಟಲ್ಲಿ. ಆ್ಯಕ್ಚುಲಿ ಅದನ್ನು ಲಾಸ್ಟಲ್ಲಿ ಹರಿಯೋ ನೀರಿಗೆ ಬಿಡ್ತಾರೆ. ಸೊ ಹರಿಯೋ ನೀರು ಇಲ್ದಿರೋದ್ರಿಂದ ನಾವು ಅಲ್ಲೇ ಒಂದು ಪಕ್ಕದಲ್ಲೇ ಒಂದು ಬಕೆಟ್ ತುಂಬ ನೀರು ತುಂಬಿಟ್ಕೊಂಡು ಅದಕ್ಕೂ ಕೂಡ ಗಂಗಮ್ಮನ ಪೂಜೆ ಮಾಡಿಬಿಟ್ಟು ಲಾಸ್ಟಲ್ಲಿ ನಾವು ಇದನ್ನು ಅದಕ್ಕೆ ಕಳಿಸ್ಬಿಟ್ಟು ಕರ್ಪೂರ ಊದ್ಬತ್ತಿ ಎಲ್ಲ ಬೆಳಗೋದು ಈ ಥರ ಮಾಡ್ತೀವಿ. ಅದಾದಮೇಲೆ ನಾವಿಲ್ಲಿ ಒಂದು ಕೊಡಪಾನಕ್ಕೆ ಕಾಯಿ ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡಿದ್ವಿ. ಇನ್ನು ಮೂರು ನಾರ್ಮಲಾಗಿ ಮಾಡಿದ್ವಿ. ಒಂದು ಕಳಸ ಇತ್ತಲ್ಲ, ಸೊ ಹಾಗಾಗಿ ಐದು ಅಂತ ಹೇಳಿ ಐದು ಜನ ಮುತ್ತೈದೆಯರು ಸೇರಿಕೊಂಡು ಈ ಪೂಜೆಗಳನ್ನ ಮಾಡ್ತಾಯಿದ್ವಿ. ಸೊ ಅಲ್ಲೇ ಆಮೇಲೆ ಆಗ ಹಂಗೆ ನೂಲು ಅಂತ ಹೇಳಿ ಮಾಡ್ಕೊಂಡಿದ್ವಿ. ಅದನ್ನು ಅರಿಶಿನ ಪುಡೀಲಿ ಈ ಥರ ಮಾಡಿ ಅದು ಪೂಜೆ ಮಾಡೋರ್ಗು ಎಲ್ಲರ ಕೈಗೂ ಕಟ್ಟಬೇಕು ಅನ್ನೋದು ಒಂದಿದು. ಸೊ ನಾವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೂಜೆಗಳಲ್ಲೂ ಇದನ್ನು ಮಾಡ್ಕೊತೀವಿ. ಸೊ ನಾನು ನನಗೆ ನಮ್ಮ ಅತ್ತಿಗೆದಿರು, ನಾನು ಅತ್ತಿಗೆದಿರಿಗೆಲ್ಲ ಅದನ್ನು ಕಟ್ಟಿ ಅದಾದಮೇಲೆ ಅಲ್ಲೇ ಎಲ್ಲ ಪೂಜೆನ ಕೂಡ ಮಾಡ್ತಾಯಿದ್ವಿ. ಸೊ ಅದಾದಮೇಲೆ ಇವ್ರು ಬಂದು ನಮ್ಮ ದೊಡ್ಡಪ್ಪ, ನಮ್ಮಪ್ಪನ ಅಣ್ಣ. ಸೊ ಅವರೂ ಆವಾಗ ಬಂದರು ಮನೆಯಿಂದ. ಸೊ ಅವರು ಬಂದು ನೋಡ್ತಾಯಿದ್ರು. ಸೊ ಅದಾದಮೇಲೆ ಇಲ್ಲೆಲ್ಲ ಪೂಜೆ ಕೂಡ ಮಾಡ್ಕೊಂಡ್ವಿ. ಅದಾದಮೇಲೆ ಇಲ್ಲೇ ಪೂಜೆ ಎಲ್ಲ ಆದಮೇಲೆ ಇಲ್ಲೇ ಒಬ್ರಿಗೊಬ್ಬರು ಕುಂಕುಮ ಎಲ್ಲ ಕೊಟ್ಟು ಆಮೇಲೆ ಅಲ್ಲಿ ಮಡ್ಲು ದುಂಬೋದು ಅಂತ ಕೂಡ ಮಾಡ್ತೀವಿ. ಅಲ್ಲಿ ಒಂದು ಐದು ಇದನ್ನು ಮಡ್ಲು ದುಂಬಿರ್ತೀವಿ. ಸೊ ಅಲ್ಲಿ ಐದು ಇದನ್ನು ಇಟ್ಟಿರ್ತೀವಿ, ವೀಳ್ಯದೆಲೆ, ಬಾಳೆಹಣ್ಣು, ಕಾಯಿನು, ಅಡಿಕೆ, ಚಿಗ್ನಿ, ಟೊಮ್ಟ ಇದನ್ನು ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿರ್ತೀವಲ್ಲ ಅದನ್ನು ಒಬ್ಬೊಬ್ಬರೇ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅದಾದಮೇಲೆ ಅವರಿಗೆ ಅದನ್ನು ಮುಡಿ ತುಂಬೋದು ಅಂತ ಕೂಡ ಮಾಡ್ತೀವಿ. ಅದನ್ನೆಲ್ಲ ಅಲ್ಲಿ ಮಾಡಿಕೊಂಡು ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ಗಂಗಮ್ಮನ ಕೂಡ ಕಳಿಸಿ ಅಲ್ಲಿಂದ ಮನೆಗೆ ಬರೋದು ಇದು. ಸೊ ಅದಾದಮೇಲೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಎಲ್ರಿಗೂ ಕುಂಕುಮ ಕೊಟ್ವಿ. ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಅಲ್ಲಿಂದ ಸೀದಾ ನಾವಿವಾಗ ಮನೆಗೆ ಹೊರಟ್ವಿ. ಸೊ ಮನೆಗೆ ಬಂದಮೇಲೆ ಅಲ್ಲಿ ಬಾಗಿಲಲ್ಲಿ ನಿಂತು ಈ ಥರ ಸಾಲಕ್ಕೆ ಅವರಿಗೆ ಕಾಲು ತೊಳೆದು ಆಮೇಲೆ ಹಂಗೆ ಕಳ್ಸೋಕ್ಕೆಲ್ಲ ಪೂಜೆನ ಮಾಡಿ ಆಮೇಲೆ ನಾವು ಮನೆ ಒಳಗಡೆ ಹೋಗೋದು. ಸೊ ಹಂಗೆ ಇದು ಕಳ್ಸೋಕ್ಕೆಲ್ಲ ಪೂಜೆ ಆಯಿತು. ಆಮೇಲೆ ನಾವು ಕೂಡ ಮನೆ ಒಳಗೆ ಹೋಗಿ ನಾವು ತಗೊಂಡೋಗಿರೋ ಅಂಥದ್ದನ್ನೆಲ್ಲ ಇದನ್ನು ಗಂಗಮ್ಮನ ಅಲ್ಲಿ ದೇವ್ರ ಮನೆಯಲ್ಲಿ ಕೂಡ ಇಡ್ತೀವಿ. ಸೊ ಇದರಲ್ಲಿ ಒಂದು ಕೊಡಪಾನದ ನೀರನ್ನು ನಮ್ಮ ಅಣ್ಣಂಗೆ ಸ್ನಾನ ಮಾಡಿಸ್ಬೇಕಾದ್ರೆ, ಅರಿಶಿನ ಎಲ್ಲ ಹಚ್ಚಿ ಸ್ನಾನ ಮಾಡಿಸ್ಬೇಕಾದ್ರೆ ಒಂದು ಕೊಡಪಾನ ನೀರನ್ನು ಅವ್ರು ಸ್ನಾನ ಮಾಡೋ ನೀರೊಳಗಡೆ ಬೆರೆಸಿ ಮಾಡಿಸೋದು. ಸೊ ನಿಮ್ಮ ಕಡೆಯೂ ಈ ಥರ ಮಾಡ್ತಾರಾ ದಯವಿಟ್ಟು ತಿಳಿಸಿ. ಸೊ ಅದಾದಮೇಲೆ ಇದೆಲ್ಲ ಆಯಿತು, ಮನೆ ಒಳಗೆಲ್ಲ ಇಟ್ಟು ಅದಾದಮೇಲೆ ನಾವು ಆವಾಗಲೇ ಒಳಕಲ್ಲೆಲ್ಲ ರೆಡಿ ಮಾಡಿ ಬಂದಿದ್ವಲ್ಲ, ಸೊ ಅದಕ್ಕೆ ಈಗ ಎಲ್ಲರೂ ಸೇರಿ ಪೂಜೆ ಮಾಡೋಣ ಅಂತ ಹೇಳಿ ಹೊರಟ್ವಿ. ನೋಡಿ ಇದನ್ನೆಲ್ಲ ಫಸ್ಟು ಇವಾಗ ದೇವ್ರ ಮನೆಗೆ ಒಬ್ಬೊಬ್ಬರೇ ತೊಗೊಂಡೋಗಿ ಇಟ್ಟು ಅದಾದಮೇಲೆ ನಾವೀಗ ಒಳ್ಕಲ್ ಪೂಜೆಗೆ ಕೂಡ ಹೊರಟ್ವಿ. ಸೊ ಅಲ್ಲಿ ಒಳ್ಕಲ್ ಪೂಜೆ ಒಬ್ಬೊಬ್ಬರೇ ಒಳ್ಕಲ್ ಪೂಜೆನ ಕೂಡ ಮಾಡ್ತಾಯಿದ್ವಿ. ಮೊದಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಳ್ಕಲ್ಲಿಗೆ ನೀಟಾಗಿ ಪೂಜೆನೆಲ್ಲ ಮಾಡೋದು ಒಂದು ವಾಡಿಕೆ. ಸೊ ಅದರಲ್ಲಿ ಅರಿಶಿನ ಹಾಗೆ ಸೀಗೆಕಾಯಿ ಎಲ್ಲ ಹಾಕಿಬಿಟ್ಟು ಕುಟ್ಟಿ ಅದನ್ನು ಪುಡಿನ ಏನು ಮಾಡ್ತೀವಿ ನಾವು ಅಣ್ಣಂಗೆ ಅರಿಶಿನ ಹಚ್ಚುತ್ತೀವಲ್ಲ ಅದಕ್ಕೆ ಹಾಕಿ ಅವರಿಗೆ ಸ್ನಾನ ಮಾಡಿಸೋದು, ಅರಿಶಿನ ಹಚ್ಚಿ ಸ್ನಾನ ಮಾಡಿಸೋದು. ನಾವು ಆ ಕಡೆ ಒಳ್ಕಲ್ ಪೂಜೆ ಎಲ್ಲ ರೆಡಿ ಮಾಡ್ಕೊತಿರ್ಬೇಕಾದ್ರೆ ಈ ಕಡೆ ನಮ್ಮ ಅಣ್ಣ ಅವರು ಮತ್ತು ಫ್ರೆಂಡ್ಸು ಎಲ್ಲ ಸುಮಾರು ಜನ ಸೇರಿಕೊಂಡು ಚಪ್ರ ಕೂಡ ಹಾಕ್ತಾಯಿದ್ರು. ಆ್ಯಕ್ಚುಲಿ ಈ ವಿಡಿಯೋನ ಬಂದು ನನ್ನ ಮಗಳು ಮಾಡಿರೋದು. ಸೊ ಅವಳಿಗೆ ಸರಿಯಾಗಿ ವೀಡಿಯೋಸ್ ಅಷ್ಟು ನೀಟಾಗಿ ಮಾಡೋಕ್ಕೆ ಬಂದಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ. ಸೊ ಸ್ವಲ್ಪ ಶೇಕ್ಸ್ ಆ ಥರ ಆಗಿದೆ. ಹಾಗೆ ನನ್ನ ಮಗಳು ವೀಡಿಯೋ ಮಾಡೋದು ನೋಡಿ ನಮ್ಮ ಅಣ್ಣವರು ಸುಮ್ಮನೆ ಅವಳನ್ನ ಕಾಲು ಎಳಿತಾಯಿದ್ರು, ಓ ಅಮ್ಮಂಗೆ ಯೂಟ್ಯೂಬ್ಗೆ ವೀಡಿಯೋ ಮಾಡಿಕೊಡ್ತಾ ಇದೀಯಾ ಅಂತ ಹೇಳಿ. ಸೊ ಅದಾದಮೇಲೆ ಅಲ್ಲಿಂದ ಬಂದ್ವಿ ಈ ಕಡೆ.
ಒಳ್ಕಲ್ಲು ಪೂಜೆ ಕೂಡ ಮಾಡ್ಕೊತಾ ಇದ್ವಿ. ಅದಾದಮೇಲೆ ಒಳ್ಕಲ್ಲಿಗೆ ನಾವು ಆ್ಯಕ್ಚುಲಿ ಅದೆಲ್ಲ ಸೀರೆ ಎಲ್ಲ ಉಡ್ಸಿದ್ಮೇಲೆ ಒಡವೆನ ಹಾಕಿರಲಿಲ್ಲ, ಮಿಸ್ ಮಾಡಿದ್ವಿ. ಸೊ ಆಮೇಲೆ ನಮ್ಮ ಅತ್ತಿಗೆ ಬಂದು ಅದನ್ನು ಹಾಕ್ತಾಯಿದ್ರು. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಲ್ಲಿ ಮತ್ತೆ ನಾವು ಅಲ್ಲಿ ಯಾರು ಬಂದಿರಲಿಲ್ಲ ಅವರಿಗೆ ಒಂದು ಸಲ ಕುಂಕುಮ ಮತ್ತೆ ಕೊಟ್ಬಿಟ್ಟು ಹಾಗೆ ಮತ್ತೆ ಅವರಿಗೂ ಕೂಡ ಮಡ್ಲು ತುಂಬೋದನ್ನು ಕೂಡ ಇಲ್ಲಿ ಮಾಡಿದ್ವಿ. ಅಲ್ಲಿ ಗಂಗಮ್ಮನ ಹತ್ರ ಯಾರು ಬಂದಿರಲಿಲ್ವ ಸೊ ಅವರಿಗೆ. ಅದಾದಮೇಲೆ ಇಲ್ಲಿ ಒಂದು ಐದು ಜನ ಮತ್ತೆ ಅದಕ್ಕೆ ಆರತಿ ಎಲ್ಲ ಮಾಡಿಬಿಟ್ಟು ಒಳ್ಕಲ್ಲಿಗೆ ಮತ್ತೆ ಅದಕ್ಕೆ ಇದು ರೆಡಿ ಮಾಡ್ಕೊತಾ ಇದ್ವಿ. ಇಲ್ಲಿ ನಮ್ಮ ಚಿಲ್ಕುರುಳಿ ಇದ್ದಾಳಲ್ಲ, ಅವಳಂತೂ ಫೋಟೋಗ್ರಾಫರಿಗೆ ತುಂಬ ಹಿಂಸೆ ಕೊಡ್ತಿದ್ಲು. ಅವರಂತೂ ಆ ಕಡೆ ಕಳಿಸ್ದಂಗೆ ಕಳಿಸ್ದಂಗೆ ಇವಳು ಮತ್ತೆ ಮತ್ತೆ ಬರ್ತಾಯಿದ್ಲು. ಸೊ ಅವರು ಹೋಗಮ್ಮ ಹೋಗಮ್ಮ ಅಂತ ಹೇಳ್ತಾಯಿದ್ರು. ಸೊ ಅವಳು ಕೇಳಬೇಕಾ, ಬಂದು ಬಂದು ಅಡ್ಡ ನಿಲ್ತಾಯಿದ್ಲು. ಸೊ ಅದೆಲ್ಲ ಆದಮೇಲೆ ಈಗ ನಮ್ಮ ಅಣ್ಣ ಕೂಡ ಬಂದರು. ಅಲ್ಲೇ ಅವ್ರನ್ನ ಕೂರಿಸಿ ಅವರಿಗೆ ಮತ್ತೆ ಒಂದು ಒಂದು ಐದು ಜನ ಮೊದಲಿಗೆ ಅವರಿಗೆ ಹಣೆಗಿಟ್ಟು ಆರತಿ ಎಲ್ಲ ಮಾಡೋದು, ಆಮೇಲೆ ಅರಿಶಿನ ಹಚ್ಚೋದು ಅಂತ ಹೇಳಿ ಮಾಡ್ಕೊತಾಯಿದ್ರು. ಸೊ ಮೊದಲಿಗೆ ನಮ್ಮ ಅತ್ತಿಗೆ ಇವರು ಬಂದುಬಿಟ್ಟು ನಮ್ಮ ಅಣ್ಣನ ಅಣ್ಣನ ಹೆಂಡ್ತಿ, ಅವರು ನಮ್ಮ ಅತ್ತಿಗೆ ಆಗಬೇಕು. ಆ್ಯಕ್ಚುಲಿ ಇವರು ನಮ್ಮ ದೊಡ್ಡಪ್ಪನ ಮಗ. ಸೊ ನಮ್ಮ ಸ್ವಂತ ಅಣ್ಣ ಅಲ್ಲ, ದೊಡ್ಡಪ್ಪನ ಮಗ. ಸ್ವಂತ ಅಣ್ಣಂಗಿಂತನೂ ಹೆಚ್ಚೇ ಇವ್ರುಗಳೆಲ್ಲರೂ. ಸೊ ಅದಾದಮೇಲೆ ಇಲ್ಲಿ ನಾವು ಅದು ಅರಿಶಿನದ ಕೊನೆ ಸೀಗೆಕಾಯ್ದೆಲ್ಲ ಹಾಕಿದ್ವಲ್ಲ, ಸೊ ಅದನ್ನೆಲ್ಲ ಕುಟ್ಟಿ ಅದರಿಂದ ಪೌಡ್ರನ್ನ ತೆಗ್ದು ಆಮೇಲೆ ಹರಳೆಣ್ಣೆ ಜೊತೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಕಾಯಿಸಿ ಆಮೇಲೆ ಅಣ್ಣಂಗೇನೆ ಹಚ್ಚೋದು. ಸೊ ಅದಾದಮೇಲೆ ನೋಡಿ ಒಬ್ಬೊಬ್ಬರೇ ಅಣ್ಣಂಗೇನೆ ಹಣೆಗೆಲ್ಲ ಇಟ್ಟು ಆರ್ ಅಕ್ಷತೆ ಹಾಕಿ ಆರತಿ ಕೂಡ ಮಾಡಿ ಆಮೇಲೆ ಫೈನಲಲ್ಲಿ ಒಬ್ಬೊಬ್ಬರೇ ಅರಿಶಿನ ಹಚ್ಚೋದು, ಆ ಥರ ಮಾಡ್ತಾಯಿದ್ವಿ. ಈಗ ನಾನು ಕೂಡ ಹಣೆಗೆಲ್ಲ ಇಟ್ಟು ಆರತಿ ಕೂಡ ಮಾಡಿದ್ವಿ. ಸೊ ಅದಾದಮೇಲೆ ಒಬ್ಬೊಬ್ಬರೇ ಎಲ್ಲರೂ ಕೂಡ ಹಣೆಗಿಟ್ಟು ಆರತಿ ಮಾಡ್ತಾ ಇದ್ವಿ. ಸೊ ಇವಾಗ ಅದು ಬೆಳಗ್ಗೆ ಸ್ವಲ್ಪನೇ ಮಾಡಿದ್ವಲ್ಲ, ಸೊ ಕೆಲವು ರೆಡಿ ಆಗಿರಲ್ಲ, ಹಾಗಾಗಿ ಇದ್ದವರು ಇದನ್ನೆಲ್ಲ ಮಾಡ್ಕೊತಾ ಇದ್ವಿ. ಸೊ ಈಗ ಅದಾದಮೇಲೆ ನಾನು ಕೂಡ ಎಲ್ಲರೂ ಒಂದು ಆಮೇಲೆ ಎಲ್ಲರೂ ಕೂಡ ಆರತಿ ಕೂಡ ಮಾಡಿದ್ವಿ. ಸೊ ಫೈನಲಿ ನಾವೆಲ್ಲ ಒಂದು ಐದು ಜನ ಫಸ್ಟಿಗೆ ಮಾಡಿ ಆರತಿ ಎಲ್ಲ ಮಾಡಾದಮೇಲೆ ಆಮೇಲೆ ಮಿಕ್ಕಿದವರು ಅವರಿಗೆ ಹಣೆಗಿಟ್ಟು ಆರತಿ ಕೂಡ ಮಾಡಿದ್ರು. ಅದಾದಮೇಲೆ ನಾವು ಅರಿಶಿನ ಹಚ್ಚೋ ಶಾಸ್ತ್ರಗಳ ಕೂಡ ಮಾಡೋಕ್ಕೆ ಶುರು ಮಾಡಿದ್ವಿ. ನಿಜವಾಗ್ಲೂ ಇಲ್ಲಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಈ ಒಂದು ತ್ರೀ ಫೋರ್ ಡೇಸ್ ಅಂತೂ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಹೇಳ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಫೈನಲಿ ಫಸ್ಟಿಗೆ ನಮ್ಮ ಅತ್ತಿಗೆನೇ ಅರಿಶಿನ ಹಚ್ಚೋಕ್ಕೆ ಶುರು ಮಾಡಿದ್ರು. ಸೊ ಎಲ್ರೂ ಒಬ್ಬೊಬ್ಬರೇ ಹಚ್ಬೇಕಲ್ಲ, ಸೊ ಹಾಗಾಗಿ ಫಸ್ಟಿಗೆ ನಮ್ಮ ಅತ್ತಿಗೆ ಅರಿಶಿನ ಹಚ್ಚೋಕ್ಕೆ ಶುರು ಮಾಡಿದ್ರು. ಅವರು ಫಸ್ಟಿಗೆ ಎಲ್ಲ ಅರಿಶಿನ ಹಚ್ಚಿ ಹೋದರು. ಅದಾದಮೇಲೆ ನಾವು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅರಿಶಿನ ಹಚ್ಚೋಕ್ಕೆ ಶುರು ಮಾಡಿದ್ವಿ. ನಮ್ಮ ಕಡೆ ಏನಂದರೆ ಈಗ ಯಾರಾದರೂ ಮದುವೆ ಆಗಿಲ್ದಿರೋರು, ಸ್ವಲ್ಪ ಏಜ್ ಆದವರು, ಅವರಿಗೆ ಮದುವೆ ಕ ಆಗ್ದಲೇ ಎಷ್ಟು ನೋಡಿದ್ರು ಆಗ್ದಲೇ ಇರುತ್ತಲ್ಲ ಅಂಥವ್ರನ್ನ ಈ ಥರ ಮದುವೆ ನಡೀತಾ ಇರುತ್ತಲ್ಲ ಅವರಿಗೆ ಅರಿಶಿನ ಹಚ್ಬೇಕಾದ್ರೆ ಅವ್ರ ಪಕ್ಕ ಅವರನ್ನ ಕೂರಿಸಿ ಅವ್ರಿಗೂ ಕೂಡ ಈ ಥರ ಅರಿಶಿನ ಎಲ್ಲ ಹಚ್ಚಿ ಹಚ್ಚಿ ಆರತಿ ಮಾಡಿದ್ರೆ ಬೇಗ ಮದುವೆ ಆಗುತ್ತೆ ಅನ್ನೋದೊಂದು ನಂಬಿಕೆ. ನಮ್ಮ ಅಣ್ಣನ ಮದುವೆಲೂ ಕೂಡ ಹಾಗೆ ಒಂದಷ್ಟು ಜನದ್ದು ಮದುವೆ ಆಗಿರಲಿಲ್ಲ. ಸೊ ಅವರಿಗೂ ಬೇಗ ಮದುವೆ ಆಗಲಿ ಅಂತ ಹೇಳಿ ಅವರಿಗೂ ಎಲ್ಲ ಹಿಂಗೆ ಕೂರಿಸಿ ಅವರಿಗೂ ಕೂಡ ಅರಿಶಿನ ಹಚ್ಚಿ ಆರತಿ ಮಾಡ್ತಾಯಿದ್ವಿ. ನಿಮ್ಮ ಕಡೆಯೂ ಈ ಥರ ಮಾಡ್ತಾರಾ ತಿಳಿಸಿ. ಸೊ ಅದಾದಮೇಲೆ ಈ ಕಡೆ ಅದನ್ನೆಲ್ಲ ಮುಗಿಸ್ಕೊಂಡು ಅವರನ್ನು ಸ್ನಾನಕ್ಕೆ ಕಳಿಸಿ, ಈ ಕಡೆ ನಮ್ಮ ಅತ್ತಿಗೆ ಅವರೆಲ್ಲ ಸೇರಿಕೊಂಡು, ಅತ್ತಿಗೆ ಮತ್ತು ಆಂಟಿ ಅವರೆಲ್ಲ ಸೇರಿಕೊಂಡು ಹಸೆಯನ್ನು ಬರಿತಾಯಿದ್ರು. ಅಕ್ಕಿನಲ್ಲಿ ಹಸೆನ ಬರಿತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಲ್ವಾ. ಆ್ಯಕ್ಚುಲಿ ನಮಗಂತೂ ಇದು ಬರಲ್ಲ, ನಾನು ನೋಡ್ಕೊತಾ ಇದ್ದೆ ಅಷ್ಟೇ. ನಮ್ಮ ಅತ್ತಿಗೆ ಮತ್ತು ನಮ್ಮ ಆಂಟಿಯರೆಲ್ಲ ತುಂಬ ಚೆನ್ನಾಗಿ ಬಿಡಿಸ್ತಾರೆ. ಸೊ ಅದನ್ನೆಲ್ಲ ಮಾಡಿಕೊಂಡು ಇಲ್ಲಿ ಹಸೆ ಎಲ್ಲ ಬರೆದಾಯಿತು. ಅದಾದಮೇಲೆ ಒಂದು ಐದು ಜನ ಹಿರಿಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಮುಡಿ ತುಂಬೋದು ಅಂತ ಕೂಡ ನಮ್ಮ ಅತ್ತಿಗೆಯವರು ಮಾಡ್ತಾಯಿದ್ರು. ಒಂದು ಐದು ಜನಕ್ಕೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮುಡಿ ಕೊಟ್ಟು ಅವರ ಆಶೀರ್ವಾದ ಪಡ್ಕೊಳ್ಳೋದು. ಸೊ ಅದನ್ನೆಲ್ಲ ಮಾಡ್ತಾಯಿದ್ರು. ಏನೋ ಒಂಥರ ಖುಷಿ ಆಗ್ತಾಯಿತ್ತು ಈ ಥರ ಶಾಸ್ತ್ರಗಳೆಲ್ಲ ನೋಡೋದು. ಅಂದರೆ ನನಗೆ ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಳ್ಳೋದು, ಇದನ್ನೆಲ್ಲ ಮಾಡೋದು ಎಷ್ಟು ಖುಷಿ ಅಲ್ವಾ. ಸೊ ನನಗೂ ತುಂಬ ಖುಷಿ ಆಗ್ತಿತ್ತು. ಎಷ್ಟು ಜನ ಸೇರಿದರು, ಒಂಥರ ನಮ್ಮ ಫ್ಯಾಮಿಲಿ ಅಂತೂ ಹೇಳಬೇಕಂದ್ರೆ ಒಂದು ದೊಡ್ಡ ಫ್ಯಾಮಿಲಿನೇ ನಮ್ಮದು, ತುಂಬ ಕುಟುಂಬ ನಮ್ಮದು. ಸೊ ಅದರಲ್ಲಿ ನಾವು ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ನೋಡೋದಲ್ವ, ನಮ್ಮದು ಮಾತುಕತೆ ತುಂಬಾ ಇರುತ್ತೆ. ಸೊ ನಾವು ಆ ಕಡೆ ಮಾತಾಡ್ಕೊಂಡು ಇದು ಮಾಡ್ತಾಯಿದ್ವಿ, ಈ ಕಡೆ ಶಾಸ್ತ್ರ ಸು ಶುರುವಾಯಿತು. ಸೊ ಹಸೆ ಮೇಲೆ ಹಸೆ ಮಣೆ ಅಂತ ಇರುತ್ತಲ್ಲ, ಸೊ ಅದನ್ನು ಇಟ್ಬಿಟ್ಟು ಒಂದು ಕಡೆ ಹಸೆ ಮಣೆ ಮೇಲೆ ಕಳಶನ ಇಟ್ಟು ಇನ್ನೊಂದು ಕಡೆ ಅಣ್ಣನ ಕೂರಿಸೋದು. ಸೊ ಇಲ್ಲೂ ಕೂಡ ಹಂಗೆ ಮಾಡ್ತಿದ್ರು. ಅದಾದಮೇಲೆ ಅಣ್ಣ ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಅವರು ಕೂಡ ರೆಡಿಯಾಗಿ ಬಂದು ಹಿರಿಯರ ಆಶೀರ್ವಾದ ಪಡ್ಕೊಂಡು ಅದಾದಮೇಲೆ ಈ ಕಡೆ ಹಸೆಗೆ ಕೂಡ ಕೂರಿಸ್ತಾ ಇದ್ವಿ. ಆ್ಯಕ್ಚುಲಿ ಸ್ವಲ್ಪ ಚ ಸ್ಪೀಡ್ ಮಾಡಿದ್ದೀನಿ, ನಿಮಗೂ ಲಾಂಗ್ ಆದರೆ ನೋಡೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿ ಶಾರ್ಟ್ ಶಾರ್ಟಾಗಿ ಕಟ್ ಕಟ್ ಮಾಡಿ ಮಾಡಿದ್ದೀನಿ ಅಷ್ಟೇ. ಸೊ ಈ ಕಡೆಯನ್ನು ಎಲ್ಲ ಕೂರ್ಸಾದ್ಮೇಲೆ ಎಲ್ಲರೂ ಮತ್ತೆ ಅವರಿಗೆ ಹಣೆಗಿಟ್ಟು ಆರತಿ ಕೂಡ ಮಾಡಿ, ಈ ಕಡೆ ನೆಕ್ಸ್ಟು ಶಾಸ್ತ್ರಕ್ಕೆ ಯಾರ್ಯಾರು ಸೇರಬೇಕು ಅಂತ ಇರುತ್ತಲ್ಲ, ಸೊ ಅವರೆಲ್ಲಾದ್ರೂ ಕಂಕಣ ಕಟ್ಕೊಳ್ಳೋದು ಅಂತ ಮಾಡ್ತಾಯಿದ್ರು. ಈ ಕಡೆ ನಾನು ನಮ್ಮ ಅಕ್ಕನ ಮಗನ ಜೊತೆ ತರಲೆ ಮಾಡಿಕೊಂಡು ಫೋಟೋಸ್ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಸೊ ಅದಾದಮೇಲೆ ಈ ಕಡೆ ಹೊರ್ಗಡೆ ಅಲ್ಲಿ ಸ್ವಲ್ಪ ಒಳಗಡೆ ಹಿಂಸೆ ಆಗುತ್ತೆ ಫೋಟೋಸ್ಗೆಲ್ಲ ಅಂತ ಹೇಳಿ ಹೊರ್ಗಡೆ ಈ ಥರ ಅರೇಂಜ್ ಮಾಡಿದರು. ಸೊ ಅಲ್ಲಿ ಕೂಡ ನಾವೆಲ್ಲರೂ ಸೇರಿಕೊಂಡು ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ಅದಾದಮೇಲೆ ಫೈನಲಿ ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಮನೆ ಹತ್ರನೇ ಎಲ್ಲ ಮಾಡಿಸಿದ್ರು. ಸೊ ನಾವು ಕೂಡ ಕುತ್ಕೊಂಡು ಎಲ್ಲರ ಜೊತೆಗೆ ಈ ಥರ ಬಾಳೆದೆಲೆ ಊಟ ಮಾಡಿ ಆಲ್ಮೋಸ್ಟ್ ಆಲು ಅದು ಎಷ್ಟೋ ತಿಂಗಳುಗಳೇ ಆಗಿ ಆಗಿತ್ತು. ಸೊ ಹಿಂಗೆ ಎಲ್ಲರೂ ಕುತ್ಕೊಂಡು ಈ ಥರ ಊಟ ಮಾಡೋದು, ಮಾತಾಡ್ಕೊಂಡು ಊಟ ಮಾಡೋದು ಎಷ್ಟು ಖುಷಿ ಅಲ್ವಾ. ಸೊ ಅದಾದಮೇಲೆ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು.
ಬಂದ್ವಿ. ಇನ್ನು ಈ ಥರ ರೆಡಿ ಆದಮೇಲೆ ನಾವು ಫೋಟೋಸು ವೀಡಿಯೋಸು ಬಿಡೋಕ್ಕಾಗುತ್ತಾ? ಸೊ ಹಾಗಾಗಿ ಇದನ್ನು ಕೂಡ ಮಾಡ್ಕೊಂಡು ಇವ್ರು ಬಂದು ನನ್ನ ಎರಡನೇ ಅತ್ತಿಗೆ. ಸೊ ಎಲ್ಲರೂ ಕೂಡ ಫೋಟೋಸು ವೀಡಿಯೋಸು ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಹಳದಿ ಶಾಸ್ತ್ರಕ್ಕೋಸ್ಕರ ಎಲ್ಲರೂ ಎಲ್ಲೋ ಎಲ್ಲೋ ಹಾಕ್ಕೊಂಡು ರೆಡಿಯಾಗಿ ಬಂದು ಈ ಕಡೆ ಕಾಫಿ ಹಾಗೆ ಸ್ನ್ಯಾಕ್ಸ್ಗೆ ಬೋಂಡ ಕೂಡ ಮಾಡಿಸಿದ್ರು. ಸೊ ಅದನ್ನೆಲ್ಲ ತಿನ್ಕೊಂಡು ಈ ಕಡೆ ಮಾತಾಡಿಕೊಂಡು ಇನ್ನೇನೋ ಹಳದಿ ಶಾಸ್ತ್ರ ಶುರು ಮಾಡಬೇಕು ಅಂತ ಹೇಳಿ ಕೂತಿದ್ವಿ. ಆ್ಯಕ್ಚುಲಿ ನನಗೆ ಮೊದಲೇ ಹಳದಿ ಶಾಸ್ತ್ರ ಆಗಿತ್ತು ಬೆಳಗ್ಗೆನೇ. ಸೊ ಇದು ಬಂದು ಫೋಟೋಸು ವೀಡಿಯೋಸಿಗೋಸ್ಕರ ಡೆಕೋರೇಷನ್ನ ಮಾಡಿಕೊಂಡು ಎಲ್ಲರೂ ಎಲ್ಲೋನ ಹಾಕ್ಕೊಂಡು ಫೋಟೋಸು ವೀಡಿಯೋಸು ತೆಗೆಸ್ಕೊಳ್ಳೋಣ ಅನ್ನೋದು ಪ್ಲ್ಯಾನು. ಈಗಿನ ಪ್ಲ್ಯಾನ್ ಇದೆ ಅಲ್ವಾ, ಈಗಿನ ಜನ್ರೇಷನಲ್ಲಿ ಇದು ಕಾಮನ್ ಒಂಥರ ಈ ಥರ ಹಳದಿ ಶಾಸ್ತ್ರ ಮಾಡೋದು. ಸೊ ಹಾಗಾಗಿ ನಮ್ಮ ಅಣ್ಣ ಕೂಡ ರೆಡಿಯಾಗಿ ಬಂದರು. ಅದಾದಮೇಲೆ ಎಲ್ಲರೂ ಕೂಡ ಅಣ್ಣಂಗೆ ಅರಶಿನ ಹಚ್ಚಿ ಒಂದಷ್ಟು ಫೋಸ್ಗಳನ್ನ ಕೊಟ್ಟು ಫೋಟೋಸು ವೀಡಿಯೋಸು ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಒಂದಷ್ಟು ವೀಡಿಯೋಸು ಮಿಸ್ ಆಗಿದೆ. ಸೊ ಹಾಗಾಗಿ ಸ್ಯಾರಿಗಳು ಉಟ್ಟಿರೋರ್ದು ಒಂದಷ್ಟು ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಹಳದಿ ಶಾಸ್ತ್ರದ ದಿನ ಅಂತೂ. ಸೊ ಹಳದಿ ಶಾಸ್ತ್ರದ ವೀಡಿಯೋನೇ ಇಷ್ಟೇ. ಸೊ ನೆಕ್ಸ್ಟ್ ಮದುವೆ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಪಕ್ಕದಲ್ಲೇ ಕಾಣೋವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮಾಡೋವಂಥ ವೀಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.